ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಅರವತ್ತೆರಡನೇ ಪ್ರಶ್ನೆ ನಾನು ನೋಡೋಣ. Consider the following statements. Statement one ಬಂದ್ಬಿಟ್ಟು many chewing gums found in the market are considered a source of environmental pollution. Statement two ಬಂದ್ಬಿಟ್ಟು many chewing gums contain plastic as gum base. Which one of the following is correct in respect of the above statement ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಎನ್ವೈರ್ಮೆಂಟ್ ಅಂಡ್ ಎಕಾಲಜಿ ಕ್ವಶನ್ ಆಗುತ್ತೆ. ಚಿವಿಂಗ್ ಗಮ್ ಅಂದರೆ ಚಿಂಗಮ್ ಏನು ಯೂಸ್ ಮಾಡ್ತೀವಲ್ಲ ನಾವು ಅದು. ಸೊ ಅದ್ರ ಬಗ್ಗೆ ತಿಳ್ಕೊಳ್ಳೋದ್ರ ಸಲುವಾಗಿ ಒಂದು ಆರ್ಟಿಕಲ್ಗೆ ಹೋಗೋಣ. ಸೊ ಇಲ್ಲಿ ಒಂದು ಡಿಟೇಲ್ಡ್ ಆರ್ಟಿಕಲ್ ಇದೆ. Is chewing chewing gum biodegradable? No, chewing gum isn't biodegradable. So ಅದು ಬಂದ್ಬಿಟ್ಟು ಬಹಳ ಹೊತ್ತು ಎನ್ವೈರ್ಮೆಂಟಲ್ಲೇ ಕಳೆಯುತ್ತೆ. ಸೊ ಅದನ್ನ ಬೇಗ ನಾವು ಡಿಗ್ರೇಡ್ ಆಗೋದಿಲ್ಲ, ಬಯೋಡಿಗ್ರೇಡಬಲ್ ಅಲ್ಲ. ಸೊ ಅದ್ರ ಜೊತೆಗೆ ಇನ್ನೊಂದು ಏನಂತ ಹೇಳಿದ್ರೆ ಪ್ಲಾಸ್ಟಿಕ್ ಇದೆನಾ ಅಂತ ಹೇಳಿ. So many people don't understand what gum is made up of. Don't worry, you are not alone. So does it contain plastic? Yes, it does. So ಅದರಲ್ಲಿ ಪ್ಲಾಸ್ಟಿಕ್ ಕಂಟೆಂಟ್ ಕೂಡ ಇರುತ್ತೆ. ಸೊ ಅದರಿಂದ ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಒಂದು ಮತ್ತು ಸ್ಟೇಟ್ಮೆಂಟ್ ಎರಡು ಎರಡೂ ಕರೆಕ್ಟ್ ಇದ್ದಾವೆ ಮತ್ತು statement two explains statement one. Answer ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.